ವಿಕಲಚೇತನರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ. ಬೆಳಗಾವಿಯಲ್ಲಿ ರಾಜ್ಯ ವಿಧಾನಮಂಡಲ ಅಧಿವೇಶನ ಆರಂಭಕ್ಕೂ ಮುನ್ನ ವಿಕಲಚೇತನ ಗೌರವಧನ ಪುನರ್ವಸತಿ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ಸುದ್ದಿಗೋಷ್ಠಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಳೆದ ವರ್ಷಗಳಿಂದ ವಿಕಲಚೇತನರಿಗೆ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ಅನೇಕ ಬಾರಿ ಮನವಿ ಪತ್ರ ಸಲ್ಲಿಸಲಾಗಿದೆ. ರಾಜ್ಯದಾದ್ಯಂತ ಗೌರವಧನ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಆರು ಸಾವಿರದ ಎಂಟುನೂರ ಅರವತ್ತು ಕಾರ್ಯಕರ್ತರ ವೇತನವನ್ನು ಈ ಹಾಜರಾತಿ ಹೆಸರಲ್ಲಿ ಅವೈಜ್ಞಾನಿಕವಾಗಿ ಕಡಿತಗೊಳಿಸಲಾಗಿದೆ. ಇದು ಅತ್ಯಂತ ಖಂಡನೀಯ ಎಂದು ರಾಜ್ಯ ವಿಶೇಷ ಚೇತನರ ನಗರ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿತ್ತು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಂಬಾಜಿ ಮೇಟಿ, ಪ್ರವೀಣ್ ನಾಯಕ್, ದತ್ತು ಕುಡ್ಕಿ, ವೆಂಕಟಪ್ಪ ಚೌಹಾಣ್, ಮಾಯಪ್ಪ ಮಲ್ಲಾಪುರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ತಾಲೂಕುಗಳಲ್ಲಿ ಎಂ ಆರ್ ಡಬ್ಲ್ಯೂ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ಕಾರ್ಯಕರ್ತರನ್ನು ತಕ್ಷಣ ಕನಿಷ್ಠ ಕಾಯ್ದೆಗೆ ಒಳಪಡಿಸಬೇಕೆಂದು ನಾವು ಸರ್ಕಾರವನ್ನು ವಿನಂತಿಸ್ತಾ ಇದ್ದೇವೆ. ಎರಡನೇದಾಗಿ, ಈ ಹಾಜರಾತಿ ಬಂದಿದ್ದ ಕಾರಣ ಇತರ ಸರ್ಕಾರಿ ನೌಕರರು, ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದರು, ಒಂದು ಗಂಟೆ ತಡವಾಗಿ ಆಫೀಸಿಗೆ ಹೋದರೂ ತೊಂದರೆ ಇಲ್ಲ ಎಂಬ ಒಂದು ಸುತ್ತೋಲೆ ಇದೆ. ಆದರೆ ನಮ್ಮ ಕಾರ್ಯಕರ್ತರಿಗೆ ಆ ವಿನಾಯಿತಿಯನ್ನು ಇದುವರೆಗೆ ನೀಡಿಲ್ಲ. ಈ ವಿನಾಯಿತಿಯನ್ನು ಕೂಡ ಸರ್ಕಾರ ನಮಗೆ ತಕ್ಷಣ ನೀಡಬೇಕೆಂದು ವಿನಂತಿಸ್ತಾ ಇದ್ದೇನೆ. ಅದೇ ರೀತಿ ಬೆಳಗಾವಿ ಅಧಿವೇಶನವಿದೆ. ಈ ಸತ್ಯ ಅಧಿವೇಶನಕ್ಕೆ ನಾವು ಹೋಗ್ಲಿಕ್ಕಿದ್ದೇವೆ, ಪ್ರತಿಭಟನೆ ನಡೆಸ್ ನಡೆಸಲಿಕ್ಕಿದ್ದೇವೆ. ಇದಕ್ಕೆ ಎಲ್ಲ ಕಾರ್ಯಕರ್ತರ, ರಾಜ್ಯದ ಎಲ್ಲ ಕಾರ್ಯಕರ್ತರು ನಮಗೆ ಬೆಂಬಲ ನೀಡಬೇಕೆಂದು ಕೂಡ ವಿನಂತಿಸ್ತಾ ಇದ್ದೇವೆ. ಎರಡನೇದಾಗಿ ಪೆನ್ಷನ್, ಈಗ ನಮ್ಮದು ಮಾತ್ರ ಅಲ್ಲ, ವಿಕಲಚೇತನರ ಪೆನ್ಷನ್ ಈಗ ಸಾವಿರದ ನಾನ್ನೂರು ಮತ್ತು ಎಂಟುನೂರು ರೂಪಾಯಿ ತರ ಬರ್ತಾ ಇದೆ. ಅವರಿಗೆ ಕೂಡ ಕಷ್ಟದಲ್ಲಿದ್ದಾರೆ. ತಕ್ಷಣ ಸರ್ಕಾರ ಐದು ಸಾವಿರ ರೂಪಾಯಿಯನ್ನು ನೀಡಬೇಕೆಂದು ನಾವು ವಿನಂತಿಸ್ತಾ ಇದ್ದೇವೆ. ಚೇತನರ ರಾಜ್ಯ ಸಮಿತಿ ಜಂಟಿಯಾಗಿ ರಾಜ್ಯ ವಿಶೇಷ ಚೇತನರ ಕಾರ್ಯ ಸಂಸ್ಥಾಪಕ ಅಧ್ಯಕ್ಷ ಪ್ರವೀಣ್ ನಾಯಕ್ ಸುಳ್ಯ ಮತ್ತು ನವಕರ್ನಾಟಕ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ಅಂಬಾಜಿ ಮೇಟಿ ಅವರ ಜನ್ ಜಂಟಿ ಪತ್ರಿಕಾಗೋಷ್ಠಿ. ರಾಜ್ಯ ಗ್ರಾಮ
ಚಪ್ಪಲಿ
ಆಯ್ತು. ರಾಜ್ಯ ಗ್ರಾಮ ನಗರ ತಾಲೂಕು ಪಂಚಾಯತ್ಗಳಲ್ಲಿ ವಿಕಲಚೇತನ ಇಲಾಖೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುವ M R W, V R W, V R W ಕಾರ್ಯಕರ್ತರಿಗೆ ಸರ್ಕಾರವು ತಕ್ಷಣ ಕನಿಷ್ಠ ಕಾಯ್ದೆ ಸಂಬಳ ಮಾಡುವ ಬಗ್ಗೆ ಮತ್ತು ಎರಡನೇದಾಗಿ ಗೌರವಧನ ಎಂಬ ಪದವನ್ನು ತಕ್ಷಣ ತೆಗೆದುಹಾಕಿ ಎಲ್ಲ ಕಾರ್ಯಕರ್ತರಿಗೆ ತಕ್ಷಣ ಕನಿಷ್ಠ ವೇತನ ನೀಡುವ ಬಗ್ಗೆ ಇನ್ನು ನಮ್ಮ ಅಧ್ಯಕ್ಷರು ಹೇಳ್ತಾರೆ.
ಇವತ್ತಿನ ದಿವಸ ನವ ಕರ್ನಾಟಕ M R W, V R W, U R W ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘ ಮತ್ತು ರಾಜ್ಯ ವಿಶೇಷ ಚೇತನ ಆ, ನಗರ ಮತ್ತು ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ ಜಂಟಿಯಾಗಿ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಈಗಾಗಲೇ ಹದಿನೇಳು ವರ್ಷದಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ರಾಜ್ಯದಲ್ಲಿ V R W, M R W, U R W ಕಾರ್ಯಕರ್ತರ ಹಿತದೃಷ್ಟಿಯಿಂದ ಈ ನವ ಕರ್ನಾಟಕ ಸಂಘಟನೆ ಮತ್ತು ಈ ವಿಶೇಷ ಚೇತನ ಸಂಘಟನೆ ಎರಡು ವರ್ಷದಿಂದ ರಚನೆಯಾಗಿದೆ. ಈ ಸಂಘಟನೆ ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ರಾಜ್ಯದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದರೂ ಕೂಡ ಈ ಆಳುವ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಒಂದೇ ಒಂದು ಬೇಡಿಕೆ ಈಡೇರಿಲ್ಲ, ಅಸಮಾಧಾನ ಇದೆ. ಹತ್ತಾರು ಕಾರ್ಯಕ್ರಮ ಮಾಡುವ ಮೂಲಕ ರಾಜ್ಯದ ಗಮನ ಸೆಳೆಯುವಂತ ಕೆಲಸ ಮಾಡಿದೀವಿ. ಅತ್ಯಂತ ತೀವ್ರಗತಿಯಲ್ಲಿ ಎಂಟೆಂಟು ಜನ ಸತ್ಯಾಗ್ರಹಿಗಳನ್ನು ಅನ್ನ ನೀರನ್ನು ತ್ಯಾಗ ಮಾಡಿಸಿ ಉಪವಾಸ ಕೂಡಿಸಿ ಹೋರಾಟ ಮಾಡಿದ್ರು ಕೂಡ ಇದುವರೆಗೂ ಸರ್ಕಾರ ನಮ್ಮ ಒಂದೇ ಒಂದು ಬೇಡಿಕೆಯನ್ನು ಈಡೇರಿಸಿದ.